ಅಲ್ಲ ಕಣಪ್ಪ, ನಾನೇನಂತ ಕೇಳಬಾರ್ದು ಕೇಳ್ಬಿಟ್ಟೆ ಅಂತ ಅನ್ಕೊಂಡು ಯಾವುದೋ ಹೆಣ್ಣು ಕರ್ಕೊ ಬಂದಿದ್ದಿಲ್ಲ, ಅದಕ್ಕೆ ಹಂಗೆ ಅಂದದ್ದು. ಯಾರಿಗೂ ಅನುಮಾನ ಶುರುವಾಗೋದೇ ಇದಲ್ವೇ? ಯಾರಿಗೂ ಅನುಮಾನ ಬರಲ್ತು ಹಿಂಗೆ ಒಂದು ಹೆಣ್ಣು ಕರ್ಕೊ ಬರ್ತಾ ಇದೀಯ ಅಂತ ಅಂದರೆ? ಅವಳು ಹೇಳೋದು ದಿಟ್ವೆ ಅಲ್ವಪ್ಪ, ಹಿಂಗೆ ಯಾರೋ ಯಾವುದೇದೋ ಹೆಣ್ಣು ಕರ್ಕೊ ಬತ್ತು ಅಂತಂದರೆ ಯಾರನ್ನೋ ಹುಡುಗಿನ ಮದುವೆ ಆಗಿ ಬಂದ್ಬಿಟ್ಟಿದ್ದಾನೋ ಇಲ್ಲ ತಾಳಿ ಬೇರೆ ಕಾಣಿಸ್ತಾ ಇದಲ್ಲ, ಮದುವೆ ಆಗಿ ಬಂದ್ಬಿಟ್ಟವ್ರೆ ಅಂತ ಅನ್ಕೋತಾರಪ್ಪ. ಇವಾಗ ನಾನೇ ಅನ್ಕೊಳ್ಳಲ್ವೇ ಅದಕ್ಕೆ.
ಕುಳಕ ನಿಂದು ಯಾಕೋ ಜಾಸ್ತಿ ಆಯಿತು ಸರಿನೇ? ಹಾಂ, ನಿಂದು ಯಾಕೆ ನಿಂದೇ ಇದ್ರಷ್ಟು ತೂತಿರುವಾಗ ಬೇರೆಯವ್ರದ್ದೆಲ್ಲರನ್ನು ನೋಡ್ಕೋತೀಯಲ್ಲ, ತನ್ನ ಒಲೆಲೆ ತನ್ನ ಕಾವಲಿನೇ ತೂತಾಗ ಹೋಗಿದ್ದೆ, ಬೇರೆಯವ್ರದ್ದು ಮನೇಲಿ ದೋಸೆ ತೂತಾಗಿದ್ದೆ ಅಂತ ನೋಡ್ಕೋತೀಯಲ್ಲ ನೀನು. ನಿಂದು ಸರಿ ಇರಲ್ತು ನೋಡು, ನಮ್ಮನೆ ವಿಚಾರಕ್ಕೆ ನೀನು ಬರಬೇಡ. ಏನು ಎಣ್ಣೆ ಓಡಿಸ್ಕೊ ಬಂದ್ಬಿಟ್ಟಿದ್ಯಾ ಹಂಗೆ ಹಿಂಗೆ ಅಂತ ಅಂತ ಇದೆಯಲ್ಲ, ಅವಳು ನಾನು ಪ್ರೀತಿಸಿದೀವಿ, ಪ್ರೀತಿಸಿ ಮದುವೆ ಆಗಿದ್ದೀವಿ, ಏನು ನಿಂದು? ಹಾಂ, ಅವ್ರ ಮನೇಲೂ ಒಪ್ಕೊಂಡಿದ್ದಾರೆ, ಓಕೆನಾ? ನೀನಂತೂ ಜಾಸ್ತಿ ಆಡ್ಬೇಡ ನೀನು. ಮೊದಲೇ ಒಂದ್ಸರಿ ಜಗಳ ಮಾಡಿ ನಿನ್ಗೆ ಇದು ಮಾಡಿದೆ ಅಲ್ವಾ, ಕಂಡೋರ್ ಬುದ್ಧಿಯ ಕಂಡೋರ್ ಮನೆ ಕೋಳಿ ಕತ್ಕ ತಿನ್ನೋಕೆ ಇರುತ್ತೆ ಬುದ್ಧಿ, ಇದಕ್ಕೆಲ್ಲ ಇರಲ್ವೇ?
ಕಣಪ್ಪ, ನಾನು ಏನಪ್ಪ ಕೇಳಬಾರ್ದು ಕೇಳ್ಬಿಟ್ಟೆ ನಿನ್ನ? ಹಾಂ, ಮದುವೆ ಆಗಿ ಬಂದಿದೀಯ ಅಂತ ಕೇಳೋದು ತಪ್ಪಾಗೋಯ್ತೆ ನೋಡವ್ವ, ನ್ಯಾಯ ಕೇಳಿದ್ರೆ ಹಿಂಗೆ.
ಅಲ್ಲ, ಯಾವ ಊರು ನ್ಯಾಯವ ನೀನು ನನ್ನ ಮುಂಚೆ ತಂದಿರೋದು? ಹಾಂ, ನಿನ್ನು ನೀನು ನ್ಯಾಯ ಕೇಳೋಕೆ ನಿನ್ನಿಂದ ನಿನಗೇನಾದ್ರು ನಷ್ಟ ಆಗಿದ್ದೋ, ನಿನಗೇನಾದ್ರು ಇದಾಗಿದ್ದೋ, ನಿನ್ನ ಮಗಳೇನಾದ್ರು ನಾನು ಮದುವೆ ಆಗಿದ್ದಾನು?
ಯಾರ ಮಗಳಾದ್ರೂ ಮಗಳು ಮಗಳೇ ಅಲ್ವನಪ್ಪ. ಹೆಣ್ಮಕ್ಳು ಹೆಣ್ಮಕ್ಳಿಗೆ ತೊಂದರೆ ಆಯ್ತದೆ ಅಂತಂದರೆ ನಾವು ನೋಡ್ಕೊ ಸುಮ್ಮನೆ ಇರ್ಬೇಕೆ?
ನಿನ್ನ ಹತ್ರ ಬಂದು ಹೇಳಿದ್ಲಾ ತೊಂದರೆ ಆಗ್ತಿದೆ, ಬಂದು ನನ್ನ ಸಂಸಾರ ಇದು ಮಾಡು, ನನಗೆ ಹುಡುಗ ಓಡಿಸ್ಕೊ ಬಂದ್ಬಿಟ್ಟವನೆ, ಹೋಗಿ ಇದು ಮಾಡು ಹಂಗೆ ಹಿಂಗೆ ಅಂತ ಅನ್ಕೊಂಡು ನಿನ್ನ ಹತ್ರ ಬಂದು ನ್ಯಾಯ ಕೇಳಿಲ್ಲ ನಮ್ಮ ಹುಡುಗಿ?
ಆ ಹುಡುಗಿ ಯಾಕೋ ಸಪ್ಗೆ ಅದಲ್ಲ, ನೀನೇನು ಮಾತಾಡ್ತಾಯಿದ್ರು ಆ ಹೆಣ್ಣು ಏನು ಮಾತಾಡದೆ ಸುಮ್ಮನೆ ಅದಲ್ಲ. ಅದಕ್ಕೆ ಅನುಮಾನ ಬಂದು ಕೇಳಿದ್ಯಪ್ಪ. ಕೇಳುದು ಇವನಿಗೆ ಇವನಿಗೆ ದೊಡ್ಡ ಅಪರಾಧ ಆಗೋಯ್ತು ಕಣಪ್ಪ. ಹೋಗು ಹೋಗು ಕಡ್ಡಿವ್ನಿ ಕಾನ.
ಏನು ನಿಂದು ಬಾಯಿ ಹರ್ತಾ ಬಿಡ್ತಾ ಇದೆಯಲ್ಲ? ಹಾಂ, ತೋರಿಸ್ಬೇಕಾ ನಾನು ಯಾರು ಅಂತ? ನಾನೇನು ಅಂತ ತೋರಿಸ್ಬೇಕೆ ಅಂತ ಅಂದ್ಬಿಟ್ಟಿದ್ದೆ. ಹಾಂ, ಮಾನ ಮರ್ಯಾದೆ ನಾನು ಬೀದಕ್ಕೆ ತಂದ್ಬಿಡ್ತೀನಿ. ಏನಂತ ಅನ್ಕೊಬಿಟ್ಟಿದ್ಯಾ ನೀನು? ಕುಡ್ದಾಗ ಸಿಗ್ಬೇಕು ನೀನು ನನಗೆ, ಆವಾಗ ನಿನಗೆ ಗತಿಯ ಕಾಣಿಸೋದು.
What baby, what? ಕುಡ್ದಾಗ ಅಂತಂತ ನೀನು ಡ್ರಿಂಕ್ಸ್ ಮಾಡ್ತೀಯಾ? ನನಗೆ ಶಾಕ್ ಆಗ್ತಿದೆ ಹೇಳು.
ನೋ ನೋ ಬೇಬಿ, ನಾನು ಯಾಕೆ ಡ್ರಿಂಕ್ಸ್ ಮಾಡಲಿ ಜಾನು? ನಿನಗೆ ಗೊತ್ತಲ್ವ ನಾನು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಅಂತ ಅಂದ್ಬಿಟ್ಟಿದ್ದೆ. ಇಲ್ಲ ಬೇಬಿ, ನಾನು ಮಾಡಲ್ಲ ಡ್ರಿಂಕ್ಸು, ಸುಮ್ಮನೆ ಎದುರಿಸೋದಕ್ಕೆ ಇವ್ರ ಹತ್ರ ಹಂಗಂತ ಹೇಳ್ತಾ ಇರೋದಷ್ಟೇ.
ನೋಡಕ ನೋಡಕ ಏ ಆ ಹುಡುಗಿ ಮಾತ ಹೆಂಗೆ ಕೇಳ್ತಾ ಇದ್ದಾನು? ಹಾಂ, ಆ ಹೆಣ್ಣು ಹಂಗೆ ಕೇಳುತ್ಕುವೆ ಏನು ಆದರೆ ಪದ್ರುಗುಟ್ಟೋದ್ನಲ್ಲಪ್ಪ. ಹಾಂ, ಇವನ್ ಗಾಳೆ ಎಲ್ಲ ಅವನ್ ತವದೆ ಅಂತಂದಂಗೆ ಆಯಿತು. ಇವನ್ ಗಾಳೆ ಎಲ್ಲ ಅವಳು ಹಿಡ್ಕಂದವಳೆ. ಉಂಕರಮ್ಮಿ ನಂಗೂ ಕೇಳಿಸ್ತಾ ಇದೆ ನೋಡಮ್ಮಿ, ಹೆಂಗೆ ಗುಸು ಗುಸು ಅಂತ ಮಾತಾಡ್ಕೊತಾ ಇದ್ದಾರು. ಹಾಂ, ಈಗಲೇ ಆ ಹೆಣ್ಣು ಮಾತ ಹಂಗೆ ಕೇಳ್ತಾನಲ್ಲ. ಓ, ಮುಂದಕ್ಕೆ ಅಷ್ಟೇ ಗುಂಡಮ್ಮನ ಕತೆ ಮುಗೀತು, ಗುಂಡಮ್ಮನ ಕತೆ. ಮೇ ಕುಳಿ, ನೀನು ಕುತ್ಕೋಕೆ ಅಂತ ಕಂದಿಯೇ, ಅವ್ರು ಏನಾರು ಮಾಡ್ಕಲಿ, ಅವ್ರ ಮನೆ ವಿಚಾರ ನಿನಗೆ ಕಟ್ಕೊಂಡು ಏನು ಅಂತ. ಹಾಂ, ಹೋಗಪ್ಪ ಹೋಗಪ್ಪ ರಂಗ. ಅಯ್ಯೋ, ಇದೊಂದು ತಲೆ ಬುಡ ಇಲ್ಲದೆ ಮಾತಾಡುತ್ತೆ, ಈ ಮಾತಿಗೆ ತಲೆ ಕೆಡ್ಸ್ಕೊಬೇಡ ನೀನು, ಹೋಗಪ್ಪ.
ಅಷ್ಟಿರ್ಬೇಕು. ಈ ಅಮ್ಮನ ಮಾತಿಗೆ ಯಾರು ಬೆಲೆ ಕೊಟ್ಟರು? ಈ ಅಮ್ಮನ ಮಾತಿಗೆ ಇದು ಬಂದದೆ, ಹಾಂ ಏನಾರು ಬರುವಂಗಿದ್ದದೆ. ಈ ಅಮ್ಮ ಬಲೆ ಆಡ್ತಾಳಿವ, ಇವಳಿಗೆ ಎಲ್ಲಿ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು, ಕಲಿಸ್ತೀನಿ ಅವಳಿಗೆ. ಆದ್ರೂ ಓವರಾಗಿ ಆಡ್ತಾವಳೆ, ದಿನೇ ದಿನೇ ಹೆಚ್ಕೊತಾವಳೆ. ಹಾಂ ಅವತ್ತು ಮಾಡಿರೋದೆಲ್ಲ ಜಗಳವ ಮಾಡ್ತೀನಿ ಮುಂದಕ್ಕೆ ಮುಂದಕ್ಕೆ ಅದೆಲ್ಲ ಮಾಡ್ತೀನಿ ಇರು. ಹಾಂ ಕುಳಕ ನೀನು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು ಕುಳಕ. ಜಾಸ್ತಿ ಆಡ್ತು ಅಂತಂದ್ರೆ ಅಂಥವೆಲ್ಲ ಅದೆಲ್ಲ ಇಟ್ಕೊಬೇಡ, ಸರಿನಾ? ನಾನು ಯಾರು ಅಂತ ಗೊತ್ತು ತಾನೇ ನಿನಗೆ ಫಸ್ಟೇ.
ಮಗ ನಾನೇನಪ್ಪ ಮಾಡ್ತಿ, ಸುಮ್ಮನೆ ಕೇಳ್ದಿ ಕಣಪ್ಪ, ತಪ್ಪಾಯ್ತು ಬಿಡಪ್ಪ, ಆಯಿತು ಇನ್ನು ಕೇಳೋದಿಲ್ಲ. ಸರಿ ಆಯಿತು ಕಣಪ್ಪ, ತಪ್ಪಾಯಿತು. ಹಾಂ ನಿನ್ನ ಪಾದ ನನ್ನ ತಲೆ ಮೇಲೆ ಕಣಪ್ಪ, ಹೋಗಪ್ಪ ಆಯಿತು. ನಿನ್ನ ಇನ್ನೇನಾರು ಕೇಳಿದ್ರೆ ಕೇಳಪ್ಪ ನಾನು, ಹೋಗಪ್ಪ ಆಯಿತು. ರಂಗ, ಆದ್ರೂ ಅವು ಹೆಣ್ಣು ಚೆನ್ನಾಗದೆ ಕಣೋ, ನಿಂಗೆ ಒಳ್ಳೆ ಜೋಡಿ.
ಜೋಡಿ ಆಗಿರೋದಕ್ಕೆ ಮದುವೆ ಆಗಿರೋದು ಕಣ. ಹಾಂ ನಿಂದು ಎಷ್ಟದೆ ಅಷ್ಟು ನೋಡು.
ಆ ಹೆಣ್ಣು ಮಾತ್ರ ತಿದ್ದದ ಗೊಂಬೆ ಇದ್ದಂಗೆ ಅದೆಲ್ಲ ರಂಗ. ಹಾಂ ನಿಮ್ಮಿಬ್ರಿಗೂ ಅಲ್ದರೂ ಜೋಡಿ ಚೆನ್ನಾಗದೆ ಕಣ, ಜೋಡಿ ಸೂಪರು, ನಿಮ್ಮ ಜೋಡಿ ಸೂಪರ್ ಆಗದೆ.
ಹೌದಲ್ವೇ? ನಮ್ಮ ಜೋಡಿ ನೋಡಿ ಎಷ್ಟು ಚೆನ್ನಾಗದೆ.
ಬೇಬಿ ಇಲ್ಲಿ ನಿಂತ್ಕೊಂಡಿರೋದು, ಬಾ ಹೋಗೋಣ. ನಂಗಂತೂ ತುಂಬಾನೇ ಲೆಗ್ ಪೇನ್ ಆಗ್ತಿದೆ ಗೊತ್ತಾ? ನೀನೊಳೆ ಸುಮ್ಮನೆ.
ನಡಿ ಜಾನು ಹೋಗೋಣ. ಅಯ್ಯೋ ಇವ್ರ ಹತ್ರ ಮಾತಾಡ್ತಾ ಇದ್ರೆ ಅಷ್ಟೇ, ಆಮೇಲೆ ಇದು ಮಾಡಿಬಿಡ್ತಾರೆ ಅಷ್ಟೇ. ಆಮೇಲೆ ನಡಿ ಜಾನು ಹೋಗೋಣ. ಬಾ ಜಾನು ಹೋಗೋಣ.
ನೋಡಕ ನೋಡಕ ಹಗ್ಗ ಮುಗ್ದಾರ ಹೇಳ್ದರೆ ಹೆಂಗೆ ಮಾತಾಡ್ತಾನೆ ನೋಡಕ್ಕಮ್ಮ. ಹಾಂ ಎಷ್ಟು ಇದಿರಬೇಡ ಅವನಿಗೆ, ಹೆಂಗೆ ಮಾತಾಡ್ತಾನೆ ನೋಡು. ನನ್ನ ಮುನ್ಸರಿ ಹೆಂಗೆ ಮಾತಾಡ್ತಾನೆ, ಅವ್ನಿಗೇನು ಬಂದಿರೋದು ನೋಡು. ಅವನಿಗೆ ಒತ್ಕೊಂಡು ಹೋಗುವಂಥ ರೋಗ ಬಂದ್ಬಿಟ್ಟದೆ, ಅದಕ್ಕೆ ಹಿಂಗೆ ಮಾತಾಡ್ತಾನೆ, ಮಾತಾಡಿ ಮಾತಾಡಿ ಸಾಯ್ತಾನೆ. ಮೀ ಹಂಗ್ತಾನೆ ಆಯಿತು, ನೀನು ಯಾಕಮ್ಮಿ ಅವ್ರ ವಿಚಾರ ನಿನಗೆ ಯಾಕಮ್ಮಿ, ಅವ್ರ ವಿಚಾರ ಕಟ್ಕೊಂಡು ನಿನಗೇನಮ್ಮಿ ಅಂತ. ಹಾಂ ಹಂಗೆ ಅವನ ಎದುರುಗಡೆನೇ ಹಂಗೆ ಕೆಣ್ಕಿ ಕೆಣ್ಕಿ ಕೆರಳುವಂಗೆ ಮಾತಾಡ್ತೀಯಲ್ಲ. ಹಾಂ ಮಾತಾಡ್ಬಿಟ್ಟು ಮಾತಾಡ್ಬಿಟ್ಟು ಹಿಂಗೆ ಚೇ ಅನ್ಸ್ಕೋದು ಮುದೈ. ಸುಮ್ಮ ಕುತ್ಕೋಕೆ ಅಂತ ಕಂದಿಯೇ, ನಾನು ನೋಡ್ತಾ ಇಲ್ವೇ ನನ್ನ ಎದುರುಗಡೆನೇ ಇಲ್ವೇ, ನಾನು ನೋಡ್ತಾ ಇಲ್ವೇ, ತಪ್ಪು ಕೂತಿರ್ನಿಲ್ವೇ, ನಿನಗೇನು ನಿನಗೇನು ಒತ್ಕೊಂಡು ಹೋಗುವಂಥದ್ದು ಬಂದಿರೋದು. ಆಗಳ ಇವಾಗ ಬಂದದೆ ನಾಗಕ್ಕ, ನಾಗಕ್ಕ ಇವಾಗ ಬತ್ತು. ಬಾ ನಾಗಕ್ಕ, ನಾಗಕ್ಕಯ್ಯ ಬಾಯ್ಲಿ, ನಿಂಗೊಂದು ವಿಚಾರ ಹೇಳ್ಬೇಕು ಬಾಯ್ಲಿ, ಬಿಸಿ ಬಿಸಿ ಸುದ್ದಿ ಬಾ, ಬಿಸಿ ಬಿಸಿ ಸುದ್ದಿ ಮಿಸ್ ಮಾಡ್ಕೊಂಡವ್ರು ಇಲ್ಲ, ಬಂದು ಬನ್ರಿ. ಏನಮ್ಮಿ ಬತ್ತಿದಂಗೆ ರಾಗ ಶುರು ಮಾಡ್ಕೊಬಿಟ್ಟಲ್ಲ. ಹಾಂ ಏ ಬಮ್ಮಿ ನಾಗ ನಾಗೀತಗೆ ಒಂದು ಹೊಸ ಸುದ್ದಿ ಹೇಳ್ತಾಳೆ ಬಾಯ್ಲಿ ಇವಾಗ. ಹೊಸ ಸುದ್ದಿ ನಿಂಗೆ ಸಖತ್ತು ಖುಷಿಯಾಗೋಯ್ತದೆ ಕಣ, ಅದಕ್ಕೆ ಹಂಗೆ ಕರೀತಾವಳೆ. ನನಗೆ ಖುಷಿ ಆಗುವಂಥ ವಿಚಾರವವ ಅದೇನು ಹೇಳುವ ಕುಳಿ, ಅದೇನು ಖುಷಿ ಪಟ್ಕೊಬಿಡ್ತೀನಿ ನೀನು ಹೇಳೋದಕ್ಕೆ, ಹೇಳು ಅದೇನಂತ. ವಿಷಯ ಗೊತ್ತೈತೆ, ರಂಗ ಬಂದವನೇ, ರಂಗ ಊರಿಗೆ ಬಂದ, ಅದ್ಯಾವುದೋ ಎಣ್ಣ ಕರ್ಕೊಂಡು ಬಂದವನೇ, ಓಡಿಸ್ಕೊ ಬಂದ್ಬಿಟ್ಟವನೇ. ನಿಜ ಅದು, ಜಯಕಯ್ಯ ಹೇಳ್ತಾ ಇದ್ದ ಮಾತು ನಿಜ. ಹಾಂ ಯಾವುದೋ ಹೆಣ್ಣು ಕರ್ಕ ಬಂದ್ಬಿಟ್ಟವನೇ. ಹಾಂ ನೀನು ಹೇಳ್ತಾ ಇರೋದು ನಿಜವಮ್ಮಿ ಕುಳಿ? ಯಾವ್ದಮ್ಮಿ ಹೆಣ್ಣು ಆ ಗಂಡ ನಮ್ಕ ಬಂದಿರೋದು? ಓ ಸರಿ ಹೋಯ್ತು ಕಂತಕೋ. ಅದು ಎಂಥ ಥೂ, ಅದು ಹೆಂಗೆಂಗೆ ಸಾಕವೋ ಗೊತ್ತಿಲ್ವಲ್ಲ ದರಿದ್ರದವು. ಎಣ್ಣೆಕ್ಲ ಹೆಂಗೆ ಸಾಕಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ಸಾಕಬೇಕು ನೋಡು. ನನ್ನ ಮಲಮಕ್ಕಳಾದ್ರೂ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾನು. ಹಾಂ ಒಂದು ಚೂರು ಆಚೆಗೆ ಇದು ಮಾಡುವಂಗಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾವನಿ ನಾನು.
ಮೀ ಬುಡಮಿ ಆಯಿತು, ನೀ ಚೆನ್ನಾಗಿ ನೋಡ್ಕೊತಾ ಇರೋದಾ ನಾವು ಕಂಡಮಿಕನ. ಮೂರೊತ್ತು ಆಯಿತು ಅಂತಂದರೆ, ಬೆಳಗಾಯಿತು ಅಂತಂದರೆ ಎಡಕ್ಲು ಹಿಂಸೆ ಕೊಟ್ಟು ಕೆಡಕ್ತೀಯ ಬೆಣ್ಗೆ. ಹಾಂ, ಹಿಂಸೆ ಮಾಡ್ತೀಯ ಬೆಣ್ಣ, ಅಷ್ಟೊಂದು ಕಷ್ಟ ಕೊಡ್ತೀಯ ಬೆಣ್ಗೆ. ನೀನು ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ತಾ ಇದೀಯ ನೋಡು. ಹಂಗೆ ಕಣ್ರವ್ವ, ನಿಮಗೆಲ್ಲ ನಾನು ಹಿಂಸೆ ಕೊಡೋದು ಮಾತ್ರ ಕಾಣಿಸ್ತದೆ, ನನಗಿರುವ ಒಳಗಡೆ ಒಳ್ಳೆ ಬುದ್ಧಿ ನಿಮ್ಗೆ ಯಾರಿಗಾರು ಕಂಡದೆ ಹೇಳ್ರಿ. ಹಾಂ, ಆ ಹೆಣ್ಣು ಸರಿಯಾಗಿ ಬುದ್ಧಿ ಕಲೀಲಿ, ಕರೆಕ್ಟಾಗಿರಲಿ ಅಂತ ಅನ್ಕಂದಲ್ವೇ ನಾನು ಮಾಡೋದು. ಹಾಂ, ನನ್ನ ಮಗಳು ಚೆನ್ನಾಗಿರಲಿ ಅಂತ ಅಲ್ವೇ ನಾನು ಮಾಡೋದು, ಮುಂದಕ್ಕೆ ಚೆನ್ನಾಗಿರಲಿ ಅಂತ. ಅಲ್ಲ ಕನ್ನಾಗಿ ಒಂದಿನನಾರು ಬೆಣ್ಣ ಪ್ರೀತಿಯಿಂದ ಮಾತಾಡ್ಸಿದೀಮಿ? ಹಾಂ, ಹಿಂಗೆ ಹೇಳ್ಕೊತಾ ಇದೆಯಲ್ಲ ನೀನು, ಪ್ರೀತಿ ಅದೇ ಅದೇ ಇದದೇ ಅಂತ ಮಣ್ಣದೇ ಅಂತ ಅನ್ಕಂದು. ಮೀ ಇವಾಗೇನು ಕೆರೆ ಕೆಣಿಕ ಕೆಣಿಕ ಜಗಳ ಬರ್ಬೇಕು ಅಂತ ಮಾಡ್ತಿದ್ಯಾ ಹೆಂಗೆ ನೀನು? ಹಾಂ, ಏ ಬುಡು ಸಾಕಕ್ಕೆಯ, ನೀನು ಯಾಕೆ ಯಾರ್ದೋ ತಕೊಂಡೋಗಿ ಯಾರ ಮೇಲೂ ಎತ್ತಿ ಹೇಳ್ತಾ ಇದೆಯಲ್ಲ ನೀನೊಳೆ. ಹಾಂ, ನಾಗಕ್ಕಯ್ಯ ಹಂಗೆಲ್ಲ ಇಲ್ಲ ಕಣ, ನಾಗಕ್ಕಯ್ಯ ತುಂಬ ಒಳ್ಳೆಯವಳು ಕಣ. ನಾಗಕ್ಕಯ್ಯ ಹಂಗೆ ಕಷ್ಟ ಕೊಟ್ಟಾಳೆ, ಹಂಗೆಲ್ಲ ಹಿಂಸೆ ಮಾಡಾಳೆ. ನಾಗಕ್ಕಯ್ಯ ಅಂದರೆ ನಾಗಕ್ಕಯ್ಯ ಕಣ, ನೀನೊಳೆ. ಓಹೋ ಕುಳ್ಳಿ ಯಾರೇ ಅತ್ತಗೆ ಸರ್ಕೊಬಿಟ್ಲಲ್ಲ ಮೇ, ನೀನು ಸರಿಯಾಗಿದೆಯಾ? ಯಾರು ಕೊಡೆ ಅತ್ತ ಕಡೆ ಮೂರು ಕೊಟ್ರೆ ಮಾವನ ಕಡೆ ಅಂತ ಅನ್ನೋಂಗೆ. ಹಾಂ, ಆರು ಕೊಟ್ರೆ ಅತ್ತ ಕಡೆ, ಮೂರು ಕೊಟ್ರೆ ಮಾವನ ಕಡೆಗೆ ನಂದು ಇರಲಿ ಅಂತ ಅನ್ನೋಂಗೆ ನೀನು ಸರಿಯಾಗಿದೆಯಾ ಕಂತಾಕೋ. ಸರಿ ಆಯಿತು, ನಾ ಕೇಳ್ತಾ ಇರೋ ವಿಷಯ ನಿಜವೇ ಹೇಳ್ರಿ. ಯಾರು ಓಡ್ಸ್ಕೊ ಬಂದಿದ್ದಾರೆ, ಓಡ್ಸ್ಕೊ ಬಂದಿದ್ದಾನೆ ಹೇಳ್ರಿ. ಅದು ಯಾವ ತಲೆ ಮಾಸ್ ನೋಡು, ಅದು ಹೆಂಗಿದ್ದಾಳೋ ಅವೇ. ಈ ಚೆನ್ನಾಗಿಲ್ಲ ಅನ್ಸುತ್ತಲ್ವೇ? ಹ್ಞೂ ಹ್ಞೂ, ಹೆಣ್ಣು ಕೈ ತೊಳ್ಕ ಮುಟ್ಟು ಹಂಗದೆ, ಅಷ್ಟು ಚೆನ್ನಾಗದೆ, ತಿದ್ದದ್ದು ಗೊಂಬೆ ಇದ್ದಂಗದೆ ಗೊತ್ತೇ ನಾಗಕ್ಕಯ್ಯ. ಆದ್ರೂ ಅಷ್ಟು ಚೆನ್ನಾಗಿರೋ ಹೆಣ್ಣು ಸಿಗ್ಬಾರ್ದಿತ್ತು ಕಣ ಆ ನನ್ನ ಮಗನಿಗೆ, ಅಷ್ಟು ಚೆನ್ನಾಗಿರೋ ಹೆಣ್ಣು ಸಿಗ್ಬಾರ್ದಿತ್ತು. ಹಾಂ ಹಾಂ, ಇವಾಗ ಮೊದಲು ಗುಂಡಿಯ ಹಿಡ್ದು ನಿಲ್ಸೋಕೆ ಆಯ್ತಿರ್ಲಿಲ್ಲ, ಗುಂಡಿ ಕತ್ತೆ ನಿಲ್ತಿರ್ಲಿಲ್ಲ. ಇವಾಗ ಇವಾಗ ಆಡ್ಲಿ ಅವ. ಹಾಂ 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 ಹಾಂ, ಜಯಮಕ್ಕ ಇರಬೇಕಿತ್ತು ಕಣ, ಜಯಕ್ಕ ಇರಬೇಕಿತ್ತು. ಸ ನಾಗಕ್ಕೆ ನೀನಾದರೂ ಹೊಸಿ ಹೊತ್ತು ಮುಂಚೆ ಬರೋಕಿಲ್ವೇ? ಹಾಂ, ಮುಂಚೆ ಬಂದಿದ್ರೆ ಹೊಸಿ ಹೆಣ್ಣು ಮಕ ನೋಡ್ಕೊಂಡು ಯಾರ ಹೆಣ್ಣಿರ್ಬೋದು ಅಂತ ನಿಂಗೆ ಗೊತ್ತಿರುವುದೇನೋ. ಇವಾಗ ನಾನು ಎಲ್ಲಿ ಬರ್ತಿದ್ದಿ? ನಿನ್ನ ಮಗನೆಲ್ಲ ತರಲೆ ತಿಪ್ಪ ಅಮ್ಮ ಕರೆದದ್ದು, ಇದು ಅಜ್ಜಿ ಅಜ್ಜಿ ನಿನ್ನ ಜೊತೆ ಏನೋ ಮಾತಾಡ್ಬೇಕಂತೆ ಅಂತ ಅನ್ಕೊಂಡು ಸಾಕಮ್ಮವ್ರ ಮನೆ ಹತ್ರಕ್ಕೆ ಹೋಗು ಅಂತ ಅನ್ಕೊಂಡು ಅಟಿ ಆ ಟೀಚರ್ಗೆ ಹೋಗು ಅಂತ ಅಂದ್ಬಿಟ್ಟು ಇದು ಮಾಡ್ದ. ಅದಕ್ಕೆ ನಾ ಬಂದದ್ದು ಕಣ, ನಂಗೆ ಗೊತ್ತಿದ್ದಿದ್ರೆ ನಾನು ಇದು ಮಾಡಿ. ಆದ್ರೂ ನಮ್ಮ ಗಣಿಯ ಬರಬೇಕಲ್ಲ, ಇವ್ರು ಹೆಂಗೆ ಬಂದರು ಹಂಗ್ತಾನೆ ಅಲ್ವೇ? ನಿಮ್ಮ ಅಟ್ಟಿ ರೋಡ್ ಮುಂಚರಿ ಅದಲ್ಲ, ಇವ್ ಇವರು ಇಂಚರಿ ರೋಡಾಸ್ ಬಂದ್ಬಿಟ್ಟವ್ರೆ, ಈಚರಿ ಇನ್ನೊಂದು ರೋಡ್ ಅದೆಲ್ಲ ಗದ್ದೆ ಬೈಲ್ ರೋಡು ಹಂಗೆ ಬಂದವ್ರೆ. ಮುಂದುವರಿಯುವುದು.